ಇಲ್ಲಿ ನೋಡಿ, ನಾನು ದೊಡ್ಡ ಗಡ್ಡಿಲಿ ಒಂದು ಗಡ್ಡಿ ಬೆಳ್ಳುಳ್ಳಿಯನ್ನು ತೊಗೊಂಡು ಸಿಪ್ಪೆಯನ್ನು ತೆಗೆದ್ಬಿಟ್ಟು ತೊಗೊಂಡಿನಿ ರೀ. ಇವು ಒಂದು ಹದಿನೈದರಿಂದ ಹದಿನೆಂಟು ಪೀಸ್ ಅದಾವ್ರಿ ಇವು. ನೋಡಿ, ಈಗ ಇದನ್ನು ಕುಟ್ಟಿಬಿಟ್ಟು ತೊಗೋತೀನಿ ರೀ. ನೋಡಿ, ಫೈನ್ ಪೇಸ್ಟ್ ಥರ ಕುಟ್ಟೋದಲ್ರಿ, ಚಿಕ್ಕ ಚಿಕ್ಕ ಬೆಳ್ಳುಳ್ಳಿ ಪೀಸ್ಗಳು ಉಳಿಬೇಕು, ಅದೇ ರೀತಿಯೇ ಕುಟ್ಬಿಟ್ಟು ತೊಗೋಬೇಕು ನೋಡ್ರಿ ಇದಕ್ಕೆ. ನೋಡಿ, ನಿಮ್ಮಲ್ಲಿ ಚಟ್ನಿ ಕಲ್ಲು ಇಲ್ಲಂದ್ರೆ ನೀವೇನು ಮಾಡಿರಿ, ಚಾಪಿಂಗ್ ಪ್ಯಾಡ್ ಮೇಲೆ ಅಥವಾ ಗ್ಯಾಸ್ ಕಟ್ಟಿ ಮೇಲೆ ನೀವು ಏನು ಮಾಡಿರಿ, ಕುಟ್ಬಿಟ್ಟು ತಗೋರಿ. ಆದ್ರೆ ಮಿಕ್ಸಿಗೆ ಮಾತ್ರ ಹಾಕಬೇಡ್ರಿ. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ ನೋಡ್ರಿ. ಇಲ್ಲ ದಪ್ಪ ದಪ್ಪ ಬೆಳ್ಳುಳ್ಳಿ ಪೀಸ್ ಇದ್ರೆ ಒಂದು ಹತ್ತರಿಂದ ಹನ್ನೆರಡು ಪೀಸ್ ತಗೋರಿ. ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಒಂದು ಸ್ವಲ್ಪ ಅರಿಶಿನ ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು, ಒಂದು ಸ್ಪೂನ್ ಆಗಷ್ಟೇ ಧನಿಯಾ ಪೌಡ್ರು. ನೋಡಿ, ಒಂದು ಸ್ಪೂನ್ ಆಗಷ್ಟೇ ಜೀರಿಗೆ ಹಾಕ್ತಾಯಿದ್ದೀನಿ. ಅರ್ಧ ಸ್ಪೂನ್ ಆಗಷ್ಟು ಗರಂ ಮಸಾಲ, ಒಂದು ಸ್ಪೂನ್ ಆಗಷ್ಟೇ ಆಮ್ಚೂರ್ ಪೌಡ್ರನ್ನು ಹಾಕ್ತಾಯಿದ್ದೀನಿ. ನೋಡಿ, ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಈ ಮಸಾಲೆ ಜೊತೆ ಆ ಬೆಳ್ಳುಳ್ಳಿಯನ್ನು ಮಿಕ್ಸ್ ಮಾಡೋಣ್ರಿ. ನೋಡಿ, ಇದೇ ರೀತಿಯೇ ನೋಡಿರಿ, ತುಂಬಾ ನೀರು ಹಾಕಕ್ಕೆ ಹೋಗ್ಬೇಡ್ರಿ. ಈ ರೀತಿ ಚಟ್ನಿ ಥರ ಇರ್ತದಲ್ಲ ಆ ರೀತಿ ನೋಡಿರಿ. ಈಗ ಇದಕ್ಕೆ ಒಗ್ಗರಣೆಗೆ ನಾನು ಏನು ಮಾಡ್ತಾಯಿದ್ದೀನಿ, ಎರಡು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ಈಗ ಈ ಮಿಕ್ಸ್ ಬೆಳ್ಳುಳ್ಳಿ ಜೊತೆ ಮಸಾಲೆ ಏನು ಮಿಕ್ಸ್ ಮಾಡಿವಲ್ರಿ, ಇದನ್ನು ಈ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಿಸ್ಬಿಟ್ಟು ತೊಗೋಬೇಕು ನೋಡ್ರಿ. ಎಣ್ಣೆ ಸಪ್ರೇಟ್ ಆಗೋವರೆಗೂ ಬೇಯಿಸ್ಬಿಟ್ಟು ತೊಗೋಬೇಕು ಇದನ್ನು. ನೋಡಿರಿ, ದೊಡ್ಡ ಸ್ಪೂನ್ದಿಂದನೇ ಎರಡು ಸ್ಪೂನ್ ಆಗಷ್ಟು ಎಣ್ಣೆನ ಹಾಕೀನಿ ರೀ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೀನಿ ರೀ ನಾನು. ನೋಡಿ, ನೀಟಾಗಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ಎಣ್ಣೆ ಸಪ್ರೇಟ್ ಆಗೋವರೆಗೂ ಒಂದು ಲೋ ಫ್ಲೇಮ್ನಲ್ಲಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಆಗಷ್ಟು ಇದನ್ನು ಬೇಯಿಸ್ಬಿಟ್ಟು ತೊಗೋಬೇಕು ನೋಡ್ರಿ ಇದನ್ನು. ನೋಡಿ, ಎಣ್ಣೆ ಎಲ್ಲ ಸಪ್ರೇಟಾಗಿ ಚೆನ್ನಾಗಿ ಸಪ್ರೇಟ್ ಆಗೈತಿ. ಇದು ಈಗ ಏನಾಗಿದೆ ರೀ, ಈ ಚಟ್ನಿ ರೆಡಿ ಆಗ್ಯದ ರೀ. ಇದು ಬೆಳ್ಳುಳ್ಳಿ ಚಟ್ನಿ ರೀ ಇದು. ನೋಡಿ, ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಈಗ ಇದನ್ನು ನೀವು ಬಿಸಿ ಬಿಸಿ ರೊಟ್ಟಿ ಚಪಾತಿ ಜೊತೆನೂ ತಿನ್ಬೋದು, ಸಜ್ಜಿ ರೊಟ್ಟಿ ಜೊತೆನೂ ತಿನ್ಬೋದು, ಅಕ್ಕಿ ರೊಟ್ಟಿ ಜೊತೆನೂ ತಿನ್ಬೋದು. ಇದನ್ನೀಗ ರೊಟ್ಟಿ ಚಪಾತಿ ಜೊತೆ ಹೇಳೀನಿ. ಇದೇ ಚಟ್ನಿಯನ್ನು ಬಳಸಿಬಿಟ್ಟು ಮಕ್ಕಳಿಗೆ ಲಂಚ್ ಬಾಕ್ಸ್ ಕೂಡ ಮಾಡಿ ಕೊಡ್ಬೋದು ನೋಡ್ರಿ. ಈಗ ನೋಡಿ, ಪ್ಯಾನ್ಗೆ ನಾನು ಒಂದು ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀವಿ. ಇದು ಎಣ್ಣೆ ಆಪ್ಷನಲ್ ರೀ, ನೀವು ಬೇಕಂದರೆ ಈ ಎಣ್ಣೆನ ಸ್ಕಿಪ್ನು ಮಾಡ್ಬೋದು, ಡೈರೆಕ್ಟಾಗಿಯೇ ರೈಸನ್ನು ಹಾಕ್ಬೋದು. ನಾನಿಲ್ಲಿ ಒಂದು ಪ್ಲೇಟ್ ಆಗಷ್ಟು ಉದುರಾಗಿ ಮಾಡಿಟ್ಕೊಂಡಿರುವಂಥ ಅನ್ನವನ್ನು ಹಾಕಿದ್ದೀನಿ ರೀ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೋಡಿ ಒಂದು ಸ್ಪೂನ್ ಆಗಷ್ಟೇ ನಿಂಬೆ ರಸವನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಈಗ ಮಾಡಿಟ್ಕೊಂಡಿರುವಂಥ ಗಾರ್ಲಿಕ್ ಚಟ್ನಿಯನ್ನು ಹಾಕೊಂಡ್ರಿ, ಬೆಳ್ಳುಳ್ಳಿ ಚಟ್ನಿಯನ್ನು. ನೋಡಿ, ಆ ಅನ್ನಕ್ಕೆ ಎಷ್ಟು ಹತ್ತದಲ್ಲ ಅಷ್ಟನ್ನೇ ಹಾಕ್ರಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಅನ್ನದಲ್ಲೇನೋ ಉಪ್ಪು ಹಾಕಿ ಮಾಡಿರೋದ್ರಿಂದ ನಾನು ಹಾಗೇನೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಉಪ್ಪು ಹಾಕ್ಲಾರ್ದೆ ಅನ್ನ ಮಾಡ್ತಿದ್ರೆ ಇನ್ನೊಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊರಿ. ನೋಡಿ, ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದು ಐದು ನಿಮಿಷದಲ್ಲಿ ಚಟ್ನಿ ಬ್ರೇಕ್ಫಾಸ್ಟು ಎಲ್ಲನೇ ಈ ರೀತಿ ಮಾಡ್ಕೊಂಡ್ಬಿಟ್ರೆ ನೀವು ರೆಡಿ ಆಗ್ತದೆ ರೀ. ಮತ್ತು ಈ ಚಟ್ನಿಯನ್ನು ಒಂದು ಎಂಟರಿಂದ ಹತ್ತು ದಿನವರೆಗೂ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಬೆಳ್ಳುಳ್ಳಿ Masala Rice ಅಂತೂ ನೀವು ಇದನ್ನು ಕರಿಬೋದು ನೋಡಿರಿ. ಯಾವುದೇ ರೀತಿ ವೆಜಿಟೇಬಲ್ಸ್ ಬೇಡ, ಕಡಿಮೆ ಸಮಯದಲ್ಲಿನೇ ನೀವು ಇದನ್ನೇನು ಮಾಡ್ಬೋದು, ಮಾಡ್ಕೋಬೋದು.
ನೋಡಿ, ಈ ರೀತಿ ಚಟ್ನಿ ಮಾಡಿಬಿಟ್ಟು ಅನ್ನಕ್ಕೆ ಮಿಕ್ಸ್ ಮಾಡಿಬಿಟ್ಟು ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ತುಂಬಾ ಟೇಸ್ಟಿಯಾಗಿರ್ತದೆ ರೀ. ನೀವು ಎಷ್ಟೋ ಡಿಫ್ರೆಂಟ್ ರೈಸ್ಗಳನ್ನ ಮಾಡಿರ್ತೀರಿ, ಈ ರೀತಿ ಗಾರ್ಲಿಕ್ ಮಸಾಲ ರೈಸನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಅಥವಾ ಬೆಳ್ಳುಳ್ಳಿಯಿಂದ ನೀವು ಯಾವುದಾದ್ರೂ ಅನ್ನದ ರೆಸಿಪಿಗಳನ್ನ ಮಾಡ್ತಿದ್ರೂ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ತುಂಬಾ ಟೇಸ್ಟಿಯಾಗಿರ್ತದೆ ರೀ. ತುಂಬ ಮಾಡೋದು ಸಿಂಪಲ್ ಅದ್ರಿ, ಆದ್ರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರ್ತದೆ ರೀ. ನೋಡಿ, ಒಂದ್ಸಲ ಖಂಡಿತ ಈಗ ಸಂಜೆಗೆ ಏನಾದರೂ ಅಡುಗೆ ಮಾಡೋದು ಬೇಜಾರಾಗಿತ್ತು, ಇವತ್ತು Breakfast ಇಗೆ ಏನೂ ನೆನೆ ಹಾಕಿಲ್ಲ ಅಂದ್ರೂ ಈ ರೀತಿ ನೀವು ಗಾರ್ಲಿಕ್ ಮಸಾಲೆ ರೈಸನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈ ರೆಸಿಪಿ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತ ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.